ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿಯ ಹೊಸಹಳ್ಳಿ ಪಂಚಾಯ್ತಿಯ ಬಂಕೆನಹಳ್ಳಿ ಬಳಿ ಇರುವ ಸುಮಾರು ಮೂವತ್ತು ಅಡಿ ಆಳದ ಹಳ್ಳದ ಮೇಲಿನ ಬ್ರಿಡ್ಜ್ ಸಂಪೂರ್ಣವಾಗಿ ಮುರಿದು ಬಿದ್ದಿದೆ. ಆದರೆ ಆತಂಕಕಾರಿ ವಿಷಯ ಏನೆಂದರೆ, ಇಂದಿಗೂ ಅದೇ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿವೆ. ಶಾಲಾ ಮಕ್ಕಳನ್ನು ಕರೆದೊಯ್ಯುವ ಶಾಲಾ ವಾಹನಗಳು ಕೂಡ ಇದೇ ಅಪಾಯಕರ ಮಾರ್ಗದಲ್ಲಿ ಓಡಾಡುತ್ತಿವೆ. ಯಾವ ಕ್ಷಣದಲ್ಲಿ ಬೇಕಾದರೂ ಈ ಬ್ರಿಡ್ಜ್ ಸಂಪೂರ್ಣವಾಗಿ ಕುಸಿದು ಬಿದ್ದು ದೊಡ್ಡ ಅನಾಹುತ ಸಂಭವಿಸುವ ಸಾಧ್ಯತೆ ಇದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಗಂಭೀರ ಸಮಸ್ಯೆಯತ್ತ ಕಣ್ಣು ಮುಚ್ಚಿ ಕುಳಿತಿರುವ ಆರೋಪಗಳು ಕೇಳಿಬರುತ್ತಿವೆ. ಇನ್ನು ಈ ಪ್ರದೇಶದ ಶಾಸಕರಾದ ಧೀರಾಜ್ ಮುನಿರಾಜ್ ಅವರು ಈ ವಿಚಾರಕ್ಕೆ ಸಂಬಂಧವೇ ಇಲ್ಲ ಎಂಬಂತೆ ಮೌನ ವಹಿಸಿದ್ದಾರೆ ಎಂಬುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಪಘಾತ ಸಂಭವಿಸಿದ ನಂತರವೇ ಎಚ್ಚೆತ್ತುಕೊಳ್ಳುವರಾ? ಯಾರಾದರೂ ಪ್ರಾಣ ಕಳೆದುಕೊಂಡ ಮೇಲೆಯೇ ಕ್ರಮ ಕೈಗೊಳ್ಳಲಾಗುತ್ತದೆಯೇ ಎಂದು ಪ್ರಶ್ನಿಸಿದ್ದಾರೆ. ತಕ್ಷಣವೇ ಅಪಾಯಕಾರಿ ಬ್ರಿಡ್ಜ್ಗೆ ಬ್ಯಾರಿಕೇಡ್ ಹಾಕಿ ಪರ್ಯಾಯ ರಸ್ತೆ ವ್ಯವಸ್ಥೆ ಮಾಡಿ ಹೊಸ ಸೇತುವೆ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಪಂಚಾಯತಿಗೆ ಕೊಟ್ಟು ಸುಮಾರು ಎರಡು ವರ್ಷಗಳ ಮೇಲಾಯಿತು. ಎಮ್ ಎಲ್ ಎ ಕಡೆ ಗಮನ ಕೊಟ್ಟು ಜಾಸ್ತಿ ಸುಮಾರು ವರ್ಷನೇ ಆಯಿತು. ಪ್ರತಿಯೊಂದು ವಾಹನ, K S R T C bus, school ಬಸ್ಗಳು, ವ್ಯಾನ್ಗಳು ಎಲ್ಲ ಕಡ್ಡಾಯವಾಗಿ ಬರುತ್ತೆ. ಎಲ್ಲರೂ ಪ್ರಾಣ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾರೆ ದಾರಿಯಲ್ಲೆಲ್ಲ.
ನಾನು ಮಾತಾಡ
ಮಾನ್ಯ ಶಾಸಕರು ಧೀರಾಜ್ ಮುನ್ರಾಜ್ಗೆ ನಾಲ್ಕೈದು ಸರ್ತಿ ಮನೆ ಹತ್ರಕ್ಕೆ ಹೋಗಿ ತಿಳಿಸಿದ್ವಿ, ಈ ಥರ ಈ ರಸ್ತೆ ಇದು ಹಿಂಗಿದೆ, ಮೋರಿ ಬಿದ್ದೋಗಿದೆ ಅಂತ. ಸುಮ್ಮನೆ ಕತೆಗಳು ಹೇಳ್ತಾರೆ, ಮಾಡಿಸ್ತೀವಿ ಅಂತ ಹೇಳ್ತಾರೆ, ಮಾಡಿಸ್ತಿಲ್ಲ, ಆಗಲಿಲ್ಲ. ಇದು ಈ ಸ್ಕೂಲ್ ಮಕ್ಕಳು ಬಸ್ಸು ಒಂದು ಏಳೆಂಟು ಓಡಾಡ್ತವೆ ಬೆಳಗ್ಗೆ ಸಾಯಂಕಾಲ. ಅವ್ರಿಗೇನು ತೊಂದರೆ ಯಾರು ಹೊಣೆ?
ಮಳೆಗ
ಅದು ಒಳಗೆ ನೋಡ್ಬೇಕು, ಅದು ಒಳಗೆ ನೋಡಿಬಿಟ್ಟು ಇದು ಮಾಡಬೇಕು, ವಿಡಿಯೋ ಮಾಡಬೇಕು. ಹೇಳಿದ್ರೆ ಆಯ್ತಪ್ಪ ಮಾಡ್ಸೋಣ, ಫಂಡ್ ಬಂದಿಲ್ಲ ಅದು ಇದು ಅಂತ ಬರೀ ಕತೆ ಹೇಳ್ತಾರೆ ಇವ್ರು ಅಷ್ಟೇ.
ಮೊನ್ನೆ ಆಟೋದಲ್ಲಿ ಬಂದ್ವಿ, ಬಾಣೆದಿಂದ ಕರ್ಕೊಬಂದು ಗುಣಮಗೇರಿಗೆ. ಇಲ್ಲಿ ಸ್ವಲ್ಪ ಆಪೋಸಿಟ್ ಗಾಡಿ ಬಂತು, ಸ್ವಲ್ಪ ಈಗಿದ್ರೆ ಈ ಕಡೆ ಬಿದ್ದೋಗ್ತಿದ್ರು, ಆಟೋನೇ ಅಪ್ಸೈಡ್ ಆಗ್ತಿತ್ತು. ಅಂಥ ಮೇಟೆ ಪಾಪ ಆಟೋ ಡ್ರೈವರ್ ಆ ಗಾಡಿ ಎಲ್ಲ ಆ ಕಡೆ ಆ ಕಡೆ ಹೊರಟೋಗ್ಬಿಟ್ಟ. ಏನಂದರೆ ಏನೋ ಅನುಕೂಲ ಆಯಿತು, ದೇವರು ಬಚಾವ್ ಮಾಡಿದ್ರು. ಆವತ್ತು ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನಿದ್ದಾರ ಅವರು ಎಮ್ ಎಲ್ ಎ ಅವ್ರಿಗೆ ಹೇಳ್ಬಿಟ್ಟು ಮಂಜೂರು ಮಾಡಿಸ್ಬಿಟ್ಟು ಮೊದಲು ಇದು ಬ್ರಿಡ್ಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ ಸರ್.
ಏನನ್ನ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಹೊಣೆ ಈ ಮಾನ್ಯ ಶಾಸಕರು ಧೀರಾಜ್ ಮುನ್ರಾಜೇ ಕಾರಣ.
ಈ ನಿರ್ಲಕ್ಷ್ಯಕ್ಕೆ ಹೊಣೆ ಯಾರು? ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ? ಈ ಕುರಿತು ಮುಂದಿನ ಬೆಳವಣಿಗೆಗಳನ್ನು ಎಆರ್ ನ್ಯೂಸ್ ಚಾನೆಲ್ ನಿರಂತರವಾಗಿ ನಿಮ್ಮ ಮುಂದೆ ತರುತ್ತದೆ. A R News channel, action and reaction. ಇದು ವದಂತಿಯಲ್ಲ, ವಾಸ್ತವ.